Hi friends, welcome back to my channel. ನಮ್ಮ ಕರ್ನಾಟಕದಲ್ಲಿ ರಾಗಿ ಮುದ್ದೆಗೆ ಫೇಮಸ್ಸು. ಅಂಥದ್ರಲ್ಲಿ ನಮ್ಮ ಮಕ್ಕಳು ರಾಗಿ ಮುದ್ದೆ ಅನೇಕರ ಮನೇಲಿ ತಿನ್ನಲ್ಲ. ಆದರೆ ಈ ವಿಡಿಯೋದಲ್ಲಿ ತಿಳ್ ತಿಳಿಸಿರುವ ಹಾಗೆ ನೀವು ಏನಾದರೂ ರಾಗಿ ಮುದ್ದೆನ ಮಾಡಿಕೊಟ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಅವ್ರಿಗೂ ಕೂಡ ತುಂಬ ಚೆನ್ನಾಗಿ ರೂಢಿ ಮಾಡ್ಬೋದು. ನಿಮ್ಮ ಮನೇಲಿ ಏನಾದರೂ ನಾಲ್ಕು ವರ್ಷದ ಮೇಲ್ಪಟ್ಟು ಮಕ್ಕಳಿದ್ರೆ ಈ ರೀತಿ ಮಾಡಿಕೊಡಿ ಫ್ರೆಂಡ್ಸ್, ತುಂಬ ಇಷ್ಟಪಟ್ಟು ತಿಂತಾರೆ, ರೂಢಿ ಆಗುತ್ತೆ ಅವ್ರಿಗೂ ಕೂಡ. ಒಂದು ಮೂರು ಎಸಳು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದು ನಾಲ್ಕು ನಾನು ಮೆಣಸು ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಟೀ ಸ್ಪೂನ್ ಆಗೋಷ್ಟು ತುಪ್ಪ ತೊಗೊಂಡಿದ್ದೀನಿ. ಇದು ಮನೇಲೇ ಮಾಡಿರುವಂಥ ತುಪ್ಪ. ನೀವು ಯಾವ ತುಪ್ಪ ಬಳಸ್ತೀರೋ ಅದನ್ನು ಮಾಡ್ಕೊಂಡು ಮಾಡಿ ಹಾಕ್ಕೊಂಡು ಮಾಡ್ಕೋಬೋದು. ಹಾಗೆಯೇ ಒಂದು ಪಿಂಚ್ ಆಗೋಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನಾನು. ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್, ಗೊತ್ತಾಗುತ್ತೆ. ಇದನ್ನೆಲ್ಲ ಒಂದು ಸಲ ಚೆನ್ನಾಗಿ ನಾವು ನುಣ್ಣಗೆ ಪೇಸ್ಟ್ ರೀತಿ ಮಾಡ್ಕೋಬೇಕು. ನಾನೀಗ ಇದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿರೋದ್ರಿಂದ ನಾನು ಈ ರೀತಿ ನುರ್ಕೊಳ್ತಾ ಇದ್ದೀನಿ ಒಂದು ಕಲ್ಲಿನ ಸಹಾಯದಿಂದ. ಮಕ್ಕಳು ಸಾಮಾನ್ಯವಾಗಿ ಪಿಜ್ಜಾ, ಬರ್ಗರ್ ಅಥವಾ ನೂಡಲ್ಸ್ ಅಂತ ತುಂಬಾ ಇಷ್ಟಪಟ್ಟು ಪಡ್ತಾರೆ. ಆದರೆ ಈ ರೀತಿಯೂ ಕೂಡ ಕೆಲವೊಂದು ಸಲ ಮಾಡಿಕೊಟ್ರೆ, ರೂಢಿ ಮಾಡಿಕೊಟ್ರೆ ಆ ಒಂದು ತಿಂಡಿಗಳು ತಿಂದರೂ ಕೂಡ ಏನೂ ಆರೋಗ್ಯ ಸಮಸ್ಯೆ ಬರಲ್ಲ. ಯಾಕಂತ ಹೇಳಿದ್ರೆ ಈ ಒಂದು ಆರೋಗ್ಯಕರವಾದ ತಿಂಡಿಗಳನ್ನು ರೂಢಿ ಮಾಡಿಕೊಂಡ್ರೆ ಆರೋಗ್ಯ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ನಾನು ಹಾಗೆ ಒಂದು ಅರ್ಧ ಮುದ್ದೆ ಆಗೋಷ್ಟು ರಾಗಿ ಮುದ್ದೆನ ತೊಗೊಂಡು ಇದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಮನೇಲೇ ಮಾಡಿರುವಂಥ ತುಪ್ಪ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್. ನಮ್ಮ ಮಕ್ಕಳಿಗೆ ನಾನು ತುಂಬ ವರ್ಷಗಳ ಕಾಲ ವರ್ಷಗಳಿಂದ ಈ ಒಂದು ಈ ರೀತಿ ಮಾಡಿಕೊಡ್ತಿದ್ದೀನಿ ಫ್ರೆಂಡ್ಸ್. ಅವರು ಕೂಡ ರಾಗಿ ಮುದ್ದೆ ಮೊದಲು ಮೊದಲು ತಿಂತಾ ಇರಲಿಲ್ಲ. ಈ ರೀತಿ ಮಾಡಿಕೊಟ್ಮೇಲೆ ಅವರು ಕೂಡ ರೂಢಿಯಾಗಿದೆ, ತುಂಬ ಚೆನ್ನಾಗಿಯೇ ತಿಂತಾರೆ. ಈ ರೀತಿ ಮಾಡಿಕೊಟ್ರೆ ತಿಂತಾರೆ. ರಾಗಿಗೆ ರೋಗ ಇಲ್ಲ ಅಂತಾರೆ. ಸಿರಿಧಾನ್ಯಗಳಲ್ಲಿ ಇದು ಕೂಡ ಒಂದು. ಇಂಗ್ಲೀಷ್ನಲ್ಲಿ ಇದನ್ನು ಫಿಂಗರ್ ಮಿಲೆಟ್ಸ್ ಅಂತ ಕರೀತಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗೂ ಇರುತ್ತೆ. ಯಾರು ಬೇಕಾದರೂ ಈ ಒಂದು ಈ ರೀತಿ ಮಾಡ್ಕೊಂಡು ತಿನ್ಬೋದು. ನಾವು ಕೂಡ ನಮಗೂ ನೀವು ಒಂದು ಸಲ ತಿಂದು ನೋಡಿ ಈ ರೀತಿ ಮಾಡಿಕೊಂಡು ಬಾಯಿಗೆ ಒಂದು ಒಳ್ಳೆ ಕಮ್ಮಗಿರುತ್ತೆ. ಹಾಗೆಯೇ ಮೆಣಸು ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇದು ಸ್ವಲ್ಪ ಥಂಡಿಗಾಲ ಆಗಿರೋದ್ರಿಂದ ಮೆಣಸನ್ನು ಬಳಸ್ಕೊಂಡಿದ್ದೀನಿ ಒಂದು ನಾಲ್ಕಾಗಷ್ಟು. ಈ ರೀತಿ ಮಾಡಿಬಿಟ್ಟು ಸ್ಪೂನ್ಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಬ್ಬರು ಮಕ್ಕಳಿಗೆ ಮಾಡ್ಕೊಳ್ತಾ ಇದ್ದೀನಿ, ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ತೀನಿ. ಬೇಕಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಾದರೂ ಅಥವಾ ಕಡಿಮೆ ಪ್ರಮಾಣದಲ್ಲಿ ಬೇಕಾದರೆ ಮಾಡ್ಕೋಬೋದು. ಇದಕ್ಕೊಂದು ಸ್ವಲ್ಪ ತುಪ್ಪನ ಸವರ್ಬಿಟ್ಟು ಮಕ್ಕಳಿಗೆ ಕೊಟ್ಟರೆ ತುಂಬ ಇಷ್ಟಪಡ್ತಾರೆ. ನಾನು ಸುಮಾರು ವರ್ಷಗಳಿಂದ ಈ ರೀತಿ ಇದೇ ರೀತಿ ಮಾಡ್ಕೊಡ್ತೀನಿ. ನಮ್ಮಮ್ಮ ಕೂಡ ನಮಗೆ ಇದೇ ರೀತಿ ಮಾಡ್ಕೊಡ್ತಾಯಿದ್ರು ನಾವು ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ. ಅದೇ ರೀತಿ ನಾನು ಕೂಡ ನನ್ನ ಮಕ್ಕಳಿಗೆ ಇದೇ ರೀತಿಯೇ ರೂಢಿ ಮಾಡಿದ್ದೀನಿ ಫ್ರೆಂಡ್ಸ್. ಬೇಕಿದ್ದರೆ ನೀವು ಇದನ್ನು ಬರೀ ತುಪ್ಪ ಅಥವಾ ಒಂಚೂರು ಉಪ್ಪು ಹಾಕ್ಕೊಂಡು ಕೂಡ ಈ ರೀತಿ ಮಿದ್ಬಿಟ್ಟು ಕೊಡಿ. ಈ ರೀತಿ ಸ್ಪೂನ್ಗೆ ಹಾಕ್ಬಿಟ್ಟು ಕೊಟ್ಟರೆ ಅವರು ಒಂಥರ ವೆರೈಟಿ ಆಗಿರುತ್ತೆ ಅಂದ್ಬಿಟ್ಟು ತಿಂತಾರೆ ಇಷ್ಟಪಟ್ಟು. ಲಾಲಿಪಾಪ್ ಅಂದ್ಕೊಂಡು. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you so much for watching this video. Thank you.